ಐವತ್ತ್ ಮೂರನೇ ವಯಸ್ಸಿನಿಂದ ಇಪ್ಪತ್ತ್ಮೂರನೇ ವಯಸ್ಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ಹಿಂದಕ್ಕೆ. ಈಗ ನಿಮಗೆ ಇಪ್ಪತ್ತ್ಮೂರು ವರ್ಷ. ಹೇಳಿ, ಅಲ್ಲಿ ಏನು ಮಾಡ್ತಾ ಇದ್ರಿ, ಏನು ಕಾಣ್ತಾ ಇದ್ರಿ, ನಿಮ್ಗೇನು ಕಾಣ್ತಾ ಇದ್ದಾಗ ಇಪ್ಪತ್ತ್ಮೂರು ವರ್ಷದಲ್ಲಿ ನೀವು ಏನೇ ನೋಡ್ತಾ ಇದ್ದೀರಿ ಹೇಳಿ.
ಇಲ್ಲ.
ಮದುವೆ ಇಪ್ಪತ್ತ್ಮೂರನೇ ವಯಸ್ಸಿಗೆ ಮದುವೆ ಆಗಿಲ್ಲ. ಮತ್ತೇನು ಮಾಡ್ತಾ ಇದ್ದೀರಿ ಅಲ್ಲಿಗ?
ದೈವ ಪೂಜೆ.
ದೈವ ಪೂಜೆ ಮಾಡ್ತಾ ಇದ್ದೀರಿ. ಈಗ ಪೂಜೆ ಮಾಡ್ತಾ ಇದ್ದೀರಾ ಮತ್ತು ಬೇರೆ ಕಡೆ ಎಲ್ಲರೂ ಇದ್ದೀರಾ? ಈಗ
ಇಲ್ಲ, ದೇವ್ರ ಮುಂದೆ ಇದೆ.
ದೇವ್ರ ಮುಂದೆ ಇದ್ದೇನೆ. ದೇವ್ರ ಪೂಜೆ ನೀವು ಮಾಡ್ಲಿಕ್ಕತ್ರಿ. ದೇವ್ರ ಪೂಜೆ ಅಂದರೆ ಮನೆಯಲ್ಲಿ ಮಾಡ್ತಾ ಇದ್ದೀರಾ, ಮಂದಿರದಲ್ಲಿ ಮಾಡ್ತಾ ಇದ್ದೀರಾ?
ಮನೆಯಲ್ಲಿ.
ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನೋಡಿರಿ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ನೋಡ್ರಿ?
ತಂದೆ ತಾಯಿ.
ತಂದೆ ತಾಯಿ ಇದ್ದಾರೆ. ತಂದೆ ಹೆಸರೇನು?
ಮರಿಯಪ್ಪ.
ತಾಯಿ?
ಶಶಿಕಲಾ.
ಅವ್ರೇನು ಮಾಡ್ತಾ ಇದ್ದಾರೆ ಈಗ?
ಅವ್ರು ನನ್ನ ಜೊತೆ ನಿಂತಿದ್ದಾರೆ.
ಹಾಂ, ನಿಂತಿದ್ದಾರೆ. ಪೂಜೆಗೆ ಸಹಾಯ ಮಾಡ್ತಾ ಇದ್ದಾರೇನು?
ಹೌದು.
ಇಲ್ಲ,
ಎಲ್ಲ ಅಕ್ಕಪಕ್ಕ ನಿಂತಿದ್ದಾರೆ.
ನಿಂತಿದ್ದಾರೆ. ಸರಿನಾ?
ಸರಿ.
ದೇವರ ಜಗಲಿ ಮೇಲೆ ಯಾವ ದೇವರಿದೆ ನೋಡಿ?
ಗುರುಗಳಿದ್ದಾರೆ.
ಯಾರು
ರಾಮಕರ್ಣ ಅಂತ ಗುರುಗಳು.
ಜೀವಂತ ಇದ್ದಾರೆ? ಭಾವಚಿತ್ರ ದೇವ್ರದ್ದು
ಭಾವಚಿತ್ರ ಫೋಟೋ.
ಫೋಟೋ ಇದೆ. ಸರಿ, ನಿಮಗೆ ಇಪ್ಪತ್ತ್ಮೂರು ವಯಸ್ಸಿಗೆ ನೀವು ಇನ್ನೂ ಮದುವೆ ಆಗಿಲ್ಲ.
ಇಲ್ಲ.
ಹಾಂ, ಏನು ಓದ್ತಾ ಇದ್ದೀರಿ ನೀವು ಅಲ್ಲಿ?
ಓದೋದು ಬಿಟ್ಟಿದ್ದೆ.
ಎಷ್ಟು ನೆತ್ತಿಗೆ ಬಿಟ್ಟಿದ್ರಿ?
ಎಸ್ ಎಲ್ ಸಿಗೆ.
ಹ್ಞೂ, ಎಸ್ ಎಸ್ ಎಲ್ ಸಿಗೆ ಬಿಟ್ಟು ಹೋಗಿದ್ರಿ. ಹ್ಞೂ, ಹಾಂ, ಈಗ ನಾನು ಇನ್ನೂ ಸ್ವಲ್ಪ ಹಿಂದೆ ಕರ್ಕೊಂಡು ಹೋಗ್ತೇನೆ ಈಗ. ಹ್ಞೂ, ನಿಮ್ಮದು ಹತ್ತನೇ ವಯಸ್ಸಿಗೆ ನಾನು ರಿಟರ್ನ್ ಕರ್ಕೊಂಡು ಹೋಗ್ತೇನೆ ನಿಮ್ಮ ಆತ್ಮವನ್ನು. ನಿಮ್ಮ ವಯಸ್ಸಿನ ಇಪ್ ಹತ್ತನೇ ವಯಸ್ಸಿಗೆ ನಿಮ್ಮನ್ನು, ನಿಮ್ಮ ಆತ್ಮವನ್ನು, ನಿಮ್ಮ ಇದನ್ನು ಕರೆದು ಒಯ್ತಾ ಇದ್ದೇನೆ. ಒಂದು, ಎರಡು, ಮೂರು. ಈಗ ಹತ್ತು ವಯಸ್ಸಿದೆ ನಿಮಗೆ. ಹೇಳಿ, ಅಲ್ಲಿ ಏನು ನಡೀತಾ ಇದೆ?
ಆಟ ಆಡ್ತಾ ಇದ್ದೆ.
ಆಟ ಆಡಿದ್ದು. ಯಾವ ಸ್ಕೂಲ್ನಲ್ಲಿ ಓದ್ತಾ ಇದ್ದದ್ದು?
Primary school.
ಏನು?
Primary.
Primary school. ಎಲ್ಲಿ, ಯಾವ ಊರಲ್ಲಿ?
ದಾವಣಗೆರೆಯಲ್ಲೇ.
ದಾವಣಗೆರೆಯಲ್ಲಿ. ಎಷ್ಟನೇ ವರ್ಷದಲ್ಲಿ?
ಹತ್ತನೇ ವರ್ಷದಲ್ಲಿ.
ಹತ್ತನೇ ವರ್ಷ. ಯಾವ ಸ್ಟ್ಯಾಂಡರ್ಡು? ನಿಮ್ಮ ಟೀಚರ್ ಯಾರಿದ್ದರು ನೋಡಮ್ಮ?
ತುಳಸಮ್ಮ.
ಹ್ಞೂ,
ತುಳಸಮ್ಮ.
ಜ್ಯೋತಮ್ಮ, ತುಳಸಮ್ಮ.
ತುಳಸಮ್ಮ.
ಆಮೇಲೆ ನಿನಗೆ ಆ ನಿಮ್ಮ ಕ್ಲಾಸ್ನಲ್ಲಿ ಗಂಡು ಹೆಣ್ಣು ಎರಡೂ ಇದ್ದವನು ಅಥವಾ ಹೆಣ್ಣು ಮಕ್ಕಳು ಮಾತ್ರ ಇದ್ದರು?
ಒಂದೇ ಲೇಡೀಸ್ ಅಷ್ಟೆ.
ಅಷ್ಟೆ. ನೇರವಾಗಿ ತಾಯಿಯ ಗರ್ಭದಲ್ಲಿ ನಾನು ಕಳಿಸ್ತಾ ಇದ್ದೀನಿ. ಒಂದು, ಎರಡು, ಮೂರು. ನಿನ್ನ ತಾಯಿ ಗರ್ಭದಲ್ಲಿದೆಯಾ ಈಗ?
ಎಷ್ಟು ತಿಂಗಳು ಕೂಸು ನೋಡು ನೀನು?
ಆರು ತಿಂಗಳು ಮಗು.
ಎಷ್ಟು?
ಆರು ತಿಂಗಳು.
ಆರು ತಿಂಗಳು. ನಿಮ್ಮ ತಾಯಿ ಆರೋಗ್ಯದಾರ?
ಆರೋಗ್ಯ ಇದ್ದಾರೆ.
ಆರು ತಿಂಗಳು ಮಗು ಇದೆ. ಹ್ಞೂ, ಅಲ್ಲೇನು ಕಾಣಿಸ್ತದೆ ಮತ್ತೆ? ಗರ್ಭದಲ್ಲಿ ಏನೇನೋ ಬೆಳಕಿದೆನಾ, ಕತ್ಲಿದೆನಾ, ನೀರಿದೆನಾ?
ಬ್ಲಡ್ ಇದೆ.
ಬ್ಲಡ್ ಇದೆ. ಮತ್ತೆ ನೀರು
ಇದೆ.
ಇದೆ. ನೀನು ಈಶಾಡ್ತಾ ಇದೆಯಾ?
ಆರಾಮಾಗಿ.
ಈಶಾಡ್ತಾ ಇಲ್ಲ. ಕಾಲು ಗೀಲು ಎಲ್ಲ ಬಡಿತಾ ಇದೆಯಾ?
ಹೌದು.
ಹೆಚ್ಚಾಗಿ ಕಾಲು ಬಡಿತಾ ಇದೆಯೋ, ಕೈ ಬಡಿತಾ ಇದೆಯೋ?
ಕಾಲು.
ಕಾಲು. ನಿಮ್ಮ ತಾಯಿಗೆ ಅದು ನೋವಾಗ್ತಾ ಇದೆಯೋ ಅಥವಾ ಇಲ್ಲ?
ನೋವಾಗ್ತಾಯಿದೆ.
ನೋವಾಗ್ತಾ ಇದೆ. ನಿನ್ನ ಎಷ್ಟನೇ ಮಗು?
ಲಾಸ್ಟ್ನೇ ಮಗು.
ಕೊನೆ. ಈಗ ನಿನ್ನನ್ನು ಈಗ ನಿನ್ನ ಹಿಂದಿನ ಜನ್ಮದ ಹಿಂದಿನ ಜನ್ಮದಲ್ಲಿ ನಿನ್ನ ಸಾವಿಗೆ ಪೂರ್ವದಲ್ಲಿ, ಅಂದರೆ ಇನ್ನು ಹತ್ತು ನಿಮಿಷದಲ್ಲಿ ನೀನು ಅಲ್ಲೇ ಹಿಂದಿನ ಜನ್ಮದಲ್ಲಿ ಸತ್ತು ಹೋಗ್ತೀಯ. ಇನ್ನು ಹತ್ತು ನಿಮಿಷದಲ್ಲಿ ನೀನು ಹಿಂದಿನ ಜನ್ಮದಲ್ಲಿ ಸತ್ತು ಹೋಗ್ತೀಯ. ಅಲ್ಲೇನು ನಡೀತಾ ಇದೆ ನೋಡು.
ಯಾವುದೋ ರಾಣಿ ಥರ ಇದ್ದೀನಿ.
ಇದೆ. ಹೌದು, ನೀನು ಅಕ್ಕಪಕ್ಕದವ್ರು ಯಾರಿದ್ದಾರೆ?
ಎಲ್ಲರೂ ತಂದೆ ತಾಯಿ ರಾಜಾರಾಣಿ.
ಮತ್ತು ಮತ್ತು
ಅದೇ ತಂದೆ ತಾಯಿ ರಾಜಾರಾಣಿ ಆಗಿದ್ದಾರೆ.
ಅವ್ರ ರಾಜ ಆಗಿದ್ದಾರೆ. ನಿನ್ನ ನಿನ್ನ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಈಗ? ನಿನ್ನ ಕೊನೆ ಸಾವಿಗೆ ಸಾವಿಗೆ ಬಂದಿದ್ದೀನಿ. ನೀನು ಹತ್ತು ನಿಮಿಷದಲ್ಲಿ ಸತ್ತು ಹೋಗ್ತೀಯ ನೀನು. ಯಾರಾದರೂ ಜನರಿದ್ದಾರೆ ಅಲ್ಲಿ?
ಈಟಿ ಅದೆಲ್ಲ ಕಾಣ್ತಾ ಇಲ್ಲ.
ಕಾಣ್ತಾ ಇದೆ. ನಿನಗೆ ಸಾವಿಗೆ ಮೂಲ ಕಾರಣ ನಿನ್ನ ಕೊಲೆ,
ಹೌದು.
ಹೌದಾ?
ಹೌದು.
ನಿನ್ನ ಕೊಲೆ ಮಾಡ್ತಾರೆ. ಹ್ಞೂ,
ಹೌದು.
ಸತ್ತ ಮೇಲೆ ನಿನ್ನ ಮರು ಜನ್ಮ ನೇತ್ರಾವತಿ ಒಳಗೇನೆ ಬಂತು ಅಥವಾ ಮಧ್ಯದಲ್ಲಿ ಮತ್ತೆ ಎಲ್ಲೆಲ್ಲೋ ಓಡಾಡ್ತೋ?
ನೇತ್ರಾವತಿ ಒಳಗೆ ಅನಿಸುತ್ತೆ.
ನೇರವಾಗಿ ನೇತ್ರಾವತಿ ದೇಹದಲ್ಲಿ ಬಂತೆ.
ಹೌದು.
ಅದರ ಮಧ್ಯದಲ್ಲಿ ಏನಾದರೂ ಘಟನೆ ನಡೀತಾ?
ಇಲ್ಲ, ಅಮ್ಮಂಗೆ ತುಂಬ ತೊಂದರೆ ಆಗಿತ್ತು.
ಎದಕ್ಕೆ?
ತಾಯಿಗೆ.
ನಿಮ್ಮ ತಾಯಿಗೆ ತೊಂದರೆ ಆಗಿತ್ತು.
ಹೌದು.
ಹ್ಞೂ, ಯಾವುದು ನಿನ್ನ ನೇತ್ರಾವತಿ ಜನ್ಮಕ್ಕೆ ಬಂದಾಗ, ಹೌದಾ?
ಹೌದು ಹೌದು.
ಹಾಂ, ಏನು ತೊಂದರೆ ಏನಾಗತ್ತೆ ಹೇಗಿತ್ತು? ಹೌದೇನ್ರಿ?
ತಾಯಿಗೆ ಪ್ರಾಣ ಹೋಗೋ ಸ್ಥಿತಿ ಬಂದಿತ್ತು.
ಹಾಂ,
ತಾಯಿಗೆ ಪ್ರಾಣ ಹೋಗೋ ಸ್ಥಿತಿ ಬಂತು.
ಅವಳದು ಸತ್ಲು.
ಇಲ್ಲ, ಬದುಕಿದ್ರು.
ಹ್ಞೂ, ಬದುಕಿದ್ರು. ಆ ಸಮಯದಲ್ಲಿ ನೀನು ಹುಟ್ಟು ಬಂದು.
ಹ್ಞೂ, ಇಬ್ಬರು ಹುಟ್ಟಿದ್ವಿ.
ಇಬ್ಬರು ಮಕ್ಕಳು ಹುಟ್ಟಿದ್ರಿ,
ಇಲ್ಲ, ತಾಯಿ ನಾನಿಬ್ಬರು ಬದುಕಿದ್ವಿ.
ಬದುಕಿದ್ರಿ ಅಲ್ಲಿ. ಆಮೇಲೆ ಈಗ ನೇತ್ರಾವತಿಗೆ ಏನಾದರೂ ಈಗ ಕನಸು ಬೀಳೋದು ಬರೋದು ಅಲ್ಲ, ಅದು ಅದು ಯಾರ್ದದು?
ಗೊತ್ತಿಲ್ಲ
ಅವ್ರು ಯಾಕೆ ಬರ್ತಾ ಇದ್ದಾರೆ?
ಗೊತ್ತಿಲ್ಲ
ಅವ್ರ ಉದ್ದೇಶ ಏನಿದೆ?
ಗೊತ್ತಿಲ್ಲ.
ಗಂಡು ಹೆಣ್ಣು ಇಬ್ಬರು ಬರ್ತಾರ? ಜನ್ಮದಲ್ಲಿ ಆಗಿದಂಥ ಘಟನೆಗಳನ್ನು ನೀನು ಇಲ್ಲಿ ನೆನೆಸ್ಕೋತಾ ಇದ್ದೀಯ. ಅದು ಹೋದ ಜನ್ಮಕ್ಕೆ ಸಂಬಂಧಪಟ್ಟಂಥ ವಿಷಯ ಆಗಿದ್ದರಿಂದ ಅದನ್ನು ಈ ಜನ್ಮದಲ್ಲಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಇವತ್ತಿನಿಂದ ಹೋದ ಜನ್ಮದ ಘಟನೆಗಳನ್ನು ನಾನು ನಿನ್ನ ಸ್ಮೃತಿ ಪಟಲದಿಂದ ತೆಗೆದು ಹಾಕ್ತಾ ಇದ್ದೀನಿ. ನಾನು ಮೂರು ಹೇಳಿದಾಗ ನಿನ್ನ ಹಿಂದಿನ ಜನ್ಮದ ಯಾವ ಘಟನೆಗಳಿಗೂ ನಿನ್ನ ತಲೆಯಲ್ಲಿ ಉಳಿಯೋಂಗಿಲ್ಲ, ಉಳಿಯೋದಿಲ್ಲ. ಒಂದು, ಎರಡು, ಮೂರು ಹಿಂದಿನ ಜನ್ಮದ ಎಲ್ಲ ನೆನಪುಗಳನ್ನು ಮರೆತು ಬಿಡ್ಬೇಕು. ಈ ಜನ್ಮದ ಅಲ್ವೇ ಅಲ್ಲ. ಆ ಹಿಂದಿನ ಜನ್ಮದ ಘಟನೆಗಳನ್ನು ಈಗ ನೆನೆಸಿಕೊಂಡು ನೀನು ದುಃಖ ಪಡ್ತಾ ಇದ್ದೀಯಾ. ಆದ್ದರಿಂದ ಹಿಂದಿನ ಜನ್ಮದ ನೆನಪುಗಳನ್ನು ಈಗ ಮರೆತು ಬಿಡಬೇಕು. ನಾನು ತೆಗೆದುಬಿಟ್ಟಿನಿ ಈಗ, ನೀನು ಮತ್ತೆ ನೆನಪು ಮಾಡೋಕ್ಕಾಗಲ್ಲ.